ಬೆಂಗಳೂರಿನಲ್ಲಿ ಒಂದು ಅಮಾನವೀಯ ಘಟನೆ ಬೆಳಕಿಗೆ ಬಂದಿದೆ. ತುಂಬ ಕನಸುಗಳನ್ನಿಟ್ಟು ಆ ಪೋಷಕರು ಆ ಹುಡುಗನ ಬೆಳೆಸ್ತಿದ್ರು. ಆ ಹುಡುಗ ಕೂಡ ಅಷ್ಟೇ, ತಾನೊಂದು ದೊಡ್ಡ ವ್ಯಕ್ತಿ ಆಗಬೇಕು, ಸಮಾಜದಲ್ಲಿ ಒಂದು ಉನ್ನತ ಸ್ಥಾನಕ್ಕೆ ಇರಬೇಕು ಅಂತ ತುಂಬಾ ಒಂದು ಕನಸುಗಳನ್ನು ಇಟ್ಟಂಥ ಹುಡುಗ. 13 ವರ್ಷ ಅವನಿಗೆ. ತನಗೆ ಏನಾಗ್ತಿದೆ ಅಂತ ಅರಿಯುವಷ್ಟರಲ್ಲೇ ಅವನ ಜೀವ ತೆಗೆದಿದ್ದಾರೆ ದುಷ್ಕರ್ಮಿಗಳು. ಆ ಬಾಲಕನ ಹೆಸರು ನಿಕ್ಷಿತ್. 13 ವರ್ಷ ಆತನಿಗೆ. ಟ್ಯೂಷನಿಗೆ ಹೋಗಿ ಬರ್ತಾ ಇದ್ದ. ಬರ್ತಾ ಇರಾಗ ಅವನ ಇಬ್ಬರು ಕಿಡ್ನಾಪ್ ಮಾಡ್ತಾರೆ. ನಿಕ್ಷಿತ್ ಬೆಂಗಳೂರಿನ ಕ್ರೈಸ್ಟ್ ಇನ್ಸ್ಟಿಟ್ಯೂಷನ್ನಲ್ಲಿ 8ನೇ ಕ್ಲಾಸ್ ಓದ್ತಿದ್ದ ಹುಡುಗ. ಇವನು ಅರಕೆರೆ 80 ಫೀಟ್ ರೋಡಿನಿಂದ ಮಿಸ್ ಆಗ್ತಾನೆ. ಟ್ಯೂಷನ್ಗೆ ಹೋಗಿ ವಾಪಸ್ ಮನೆಗೆ ಬರ್ತಾ ಇರಾಗ ಇವನ ಕಿಡ್ನಾಪ್ ಮಾಡಲಾಗತ್ತೆ. ನಂತರ ಇವನು ಸಿಕ್ಕಿರೋದು ಬೆಂಗಳೂರಿನ ಆನೇಕಲ್ನ ಕಗ್ಗಲಿಪುರದಲ್ಲಿರುವ ಒಂದು ಕಾಡು ಪ್ರದೇಶದಲ್ಲಿ ಇವನ ದೇಹ ಈಗ ಸಿಕ್ಕಿದೆ. ಟ್ಯೂಷನಿಗೆ ಹೋಗಿ ಬರ್ತಾ ಇದ್ದ. ಬರ್ತಾ ಇರಾಗ ಅವನ ಇಬ್ಬರು ಕಿಡ್ನಾಪ್ ಮಾಡ್ತಾರೆ. ಕಿಡ್ನಾಪ್ ಮಾಡಿ ಅವನ ತಂದೆಗೆ ಫೋನ್ ಮಾಡಿ, ನೀವು 5 ಲಕ್ಷ ತಂದು ಕೊಟ್ಟರೆ ನಿಮ್ಮ ಮಗನ ಬಿಡ್ತೀವಿ ಅಂತ ಬೇಡಿಕೆ ಇಡ್ತಾರೆ. ಆ ತಂದೆಗೆ ಗಾಬರಿ ಆಗುತ್ತೆ. ಅವರು ಬೆಂಗಳೂರಿನ ಒಂದು ಕಾಲೇಜಿನಲ್ಲಿ ಪ್ರೊಫೆಸರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಆ ತಂದೆ ಏನು ಮಾಡ್ತಾರೆ, ಕೂಡಲೇ ಪೊಲೀಸರಿಗೆ ಈ ವಿಷಯ ಮುಟ್ಟಿಸ್ತಾರೆ. Bengaluru ಪೊಲೀಸರು ತಕ್ಷಣ ಅಲರ್ಟ್ ಆಗಿ ಇವರ ಫೋನ್ ಟ್ರೇಸ್ ಮಾಡಿ ಇವ್ರನ್ನ ಹಿಡಿಯುವ ಪ್ರಯತ್ನ ಮಾಡ್ತಾರೆ. ಆದರೆ ಅಷ್ಟರಲ್ಲಿಯೇ ಆ ಘಟನೆ ನಡೆದೋಗಿ ಆಗಿತ್ತು. ಯಾಕೆಂದರೆ ಆ ಹುಡುಗನ ಅವರು ಜೀವ ತೆಗೆದು, ಫಸ್ಟು ಚಾಕುವಿನಿಂದ ಇರಿದು ಜೀವ ತೆಗೆದು ನಂತರ ಪೆಟ್ರೋಲ್ ಹಾಕಿ ಸುಟ್ಟು ಅಲ್ಲಿಂದ ಪರಾರಿಯಾಗುವ ಯತ್ನ ಮಾಡಿದರು. ಪೊಲೀಸರು ಅವರನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಪೊಲೀಸರು ಅವರನ್ನು ಬಂಧಿಸಲು ಹೋಗುವಾಗ ಅವರು ಪೊಲೀಸರ ಮೇಲೆಯೇ ಆಕ್ರಮಣ ಮಾಡ್ತಾರೆ. ಆಗ ಅವರಿಬ್ಬರ ಕಾಲುಗಳಿಗೆ ಗುಂಡೇಟು ಹಾಕಿ ಅವರನ್ನೀಗ ಅರೆಸ್ಟ್ ಮಾಡಲಾಗಿದೆ. ಆ ದುಷ್ಕರ್ಮಿಗಳ ಹೆಸರೆಂದರೆ ಗುರುಮೂರ್ತಿ ಹಾಗೂ ಗೋಪಾಲಕೃಷ್ಣ ಅಂತ ಯುವಕರು ಇವರು. ಇವರು ಯಾಕೆ ಈ ಕೃತ್ಯಕ್ಕೆ ಕೈ ಹಾಕಿದ್ರು ಎಂಬುದರ ಬಗ್ಗೆ ಇನ್ನಷ್ಟು ತನಿಖೆ ಆಗಬೇಕಾಗಿದೆ. ಯಾಕೆಂದರೆ ಕೇವಲ ಒಂದು ಹಣದ ವಿಷಯಕ್ಕೆ ಅವರು ಕಿಡ್ನಾಪ್ ಮಾಡಿದರೆ ಆ ಹುಡುಗನ ಜೀವ ತೆಗಿತಿರ್ಲಿಲ್ಲ. ಇನ್ನೇನಾದರೂ ದ್ವೇಷ ಇದೆಯಾ, ಅದರ ಬಗ್ಗೆ ಕೂಡ ತನಿಖೆ ಆಗಬೇಕಾಗಿದೆ. ಈ ಹುಡುಗನ ಮನೆಯಲ್ಲಿ ಈ ದುಷ್ಕರ್ಮಿಗಳಲ್ಲಿ ಒಬ್ಬ ಗುರುಮೂರ್ತಿ ಅಂತ ಯಾರಿದ್ದಾನ, ಅವನು ಡ್ರೈವರ್ ಆಗಿ ಕೂಡ ಕೆಲಸ ಮಾಡಿದ್ದಾನೆ. ಡ್ರೈವರ್ ಆಗಿ ಆ ಮನೆಯಲ್ಲಿ ಕೆಲಸ ಮಾಡಿರುವಾಗ ಆ ಕುಟುಂಬದವ್ರನ್ನ ಚೆನ್ನಾಗಿ ಗೊತ್ತಿರುತ್ತೆ ಅವನಿಗೆ. ಇನ್ನು ಅವರ ಹಣಕಾಸೆಲ್ಲ ಅವನಿಗೆ ಗೊತ್ತಿದೆಯಾ, ಅವರ ಫೈನಾನ್ಷಿಯಲ್ ಸ್ಟೇಟಸ್ ಎಲ್ಲ ನೋಡಿ ಅವನು ಕಿಡ್ನಾಪ್ ಮಾಡಿದಾನ ಅಥವಾ ಇನ್ಯಾವುದೋ ದ್ವೇಷಕ್ಕೆ ಕಿಡ್ನಾಪ್ ಮಾಡಿ ಈ ರೀತಿ ಮಾಡಿದಾನ ಎಂಬುದರ ಬಗ್ಗೆ ಈಗ ತನಿಖೆ ನಡೀತಾ ಇದೆ. ಇಲ್ಲಿ ಒಂದು ಪ್ರಮುಖ ಅಂಶ ಬೆಳಕಿಗೆ ಬಂದಿದೆ. ಅದೇನಪ್ಪ ಅಂದರೆ, ಈ ಹುಡುಗನ ಕಿಡ್ನಾಪ್ ಮಾಡ್ತಾರಲ್ಲ, ಕಿಡ್ನಾಪ್ ಮಾಡಿ ಆ ಹುಡುಗನ ಜೀವ ತೆಗೆದ ಬಳಿಕ ಅವರ ತಂದೆಗೆ ಫೋನ್ ಮಾಡಿ ನಿಮ್ಮ ಮಗನ ಕಿಡ್ನಾಪ್ ಮಾಡಿದ್ದೀವಿ, 5 ಲಕ್ಷ ರೂಪಾಯಿ ಕೊಡಬೇಕು ಅಂತ ಬೇಡಿಕೆ ಇಡ್ತಾರಂತೆ.
ಯಾಕೆ ಹೇಗೆ ಮಾಡಿದರು? ಅವ್ರ ಹಣದ ಬೇಡಿಕೆ ಇಟ್ಟಿದ್ರೆ ಆ ಹುಡುಗನ ಜೀವಂತಾಗಿ ಉಳಿಸ್ತಿದ್ರು. ಆದರೆ ಅದಕ್ಕಿಂತ ಮೊದಲು ಅವನ ಜೀವ ತೆಗೆದು ನಂತರ ಹಣದ ಬೇಡಿಕೆ ಇಟ್ಟಿದ್ದಾರೆ. ಈ ಕೇಸಿನಲ್ಲಿ ಹಲವಷ್ಟು ಒಂದು ರಹಸ್ಯಗಳು ಅಡಗಿರುವಂತಿದೆ. ಇದರ ಬಗ್ಗೆ ಪೊಲೀಸರು ತನಿಖೆ ಮಾಡ್ತಿದ್ದಾರೆ. ಈ ಘಟನೆ ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸುವಂತಿದೆ. ಯಾಕೆಂದರೆ ನಾವು ನಮ್ಮ ಮಕ್ಕಳನ್ನ ಒಂದು ಟ್ಯೂಷನಿಗೋ ಅಥವಾ ಎಲ್ಲಿಗಾದ್ರೂ ಹೋಗಿ ಬರುವಾಗ ಅವ್ರ ಜೊತೆ ಯಾವತ್ತೂ ಜೊತೆಗೆ ಹೋಗಿ ಬರೋಕ್ಕಾಗಲ್ಲ. ಅದು ಒಂದು 8ನೇ ಕ್ಲಾಸ್, 9ನೇ ಕ್ಲಾಸು, ಅದು ಹುಡುಗರಾದ್ರಂತೂ ನಾವು ಅವರಷ್ಟಕ್ಕೆ ಹೋಗಿ ಬರುವಷ್ಟು ಅವರು ಮೆಚ್ಯೂರ್ ಇರ್ತಾರೆ. ಇಂತಹ ಸಂದರ್ಭದಲ್ಲಿ ಈ ರೀತಿಯ ಒಂದು ಕೃತ್ಯ ಮಾಡೋಕ್ಕೆ ಎಸಗ್ತಾರೆ ಅಂದರೆ ಅಂಥವರಿಗೆ ತಕ್ಕ ಪನಿಷ್ಮೆಂಟ್ ಆಗಬೇಕಾಗಿದೆ. ಇಬ್ಬರು ದುಷ್ಟರಿಗೆ ಈಗ ಗುಂಡೇಟು ಬಿದ್ದಿದೆ. ಅಷ್ಟು ಸಾಲದವರಿಗೆ ಅವರಿಗೆ ಕಠಿಣ ಶಿಕ್ಷೆ ಆಗಬೇಕು. ಅವರಿಗೆ ಮರಣದಂಡನೆಗಿಂತ ಕಡಿಮೆ ಶಿಕ್ಷೆ ಆಗಲೇಬಾರ್ದು ಅಂತ ಈಗ ಜನ ಆಕ್ರೋಶ ವ್ಯಕ್ತಪಡಿಸ್ತಿದ್ದಾರೆ. ಯಾಕೆಂದರೆ ನಮ್ಮ ಮಕ್ಕಳನ್ನೊಂದು ಶಾಲೆಗೋ ಟ್ಯೂಷನಿಗೆ ಕಳಿಸುವಾಗ ಪೋಷಕರು ಒಂದು ಭಯದ ವಾತಾವರಣದಲ್ಲಿ ಕಳಿಸುವಂತ ಆಗಬಾರ್ದು.